ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Raksha suchira creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ತಿಂಗಳ ಕರೆಂಟ್ ಬಿಲ್ ಬಂದಿದೆ, ಹತ್ತು ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಎಷ್ಟು ಬಂದಿದೆ ಏನು ಎತ್ತ ಅಂತ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಇಲ್ಲಿ ಸರಾಸರಿ average F Y twenty two to twenty three ಅಂದರೆ ಕಳೆದ ಆರ್ಥಿಕ ವರ್ಷದ ಸರಾಸರಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರವರೆಗೆ ಆ್ಯಾವ್ರೇಜ್ ತೆಗೆದಿದ್ದಾರೆ. ಎಫ್ ವೈ ಅಂದರೆ ಫೈನಾನ್ಷಿಯಲ್ ಇಯರ್ ಅಂತ. ಅಲ್ಲಿ ಆ್ಯಾವ್ರೇಜ್ ತೆಗೆದಾಗ ನನಗೆ ವರ್ಷದ ಆ್ಯಾವ್ರೇಜ್ ತೆಗೆದಾಗ ಹದಿಮೂರು ಪಾಯಿಂಟ್ ಐದು ನಾಲ್ಕು ಅಷ್ಟೇ ಯೂನಿಟ್ಟು ನಮ್ಮ ಮೀಟರ್ಗೆ ಬಂದಿದ್ದು. ನೋಡಿ, ಡೇಟಲ್ಲೇ ಮೆನ್ಷನ್ ಮಾಡಿದ್ದಾರೆ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು ಅಂತ. ಜನವರಿ ತಿಂಗಳು ನಾವೇನು ಯೂಸ್ ಮಾಡಿದ್ದೀವಿ ಅದನ್ನು ಫೆಬ್ರವರಿಲಿ ಬಿಲ್ ಬಂದಿದೆ. ಇವಾಗ ಹತ್ತು ಯೂನಿಟ್ ಕೊಡ್ತಾ ಇದ್ದಾರಲ್ಲ, ಅರ್ಹ ಎಂಟೈಟಲ್ಮೆಂಟ್ ಯೂನಿಟ್ಸ್ ನನಗೆ ಇಪ್ಪತ್ತ್ನಾಲ್ಕು ಯೂನಿಟ್ಸ್ ಆಗಿದೆ. ಅದ್ರ ಮೇಲೇನಾದರೂ ಯೂಸ್ ಮಾಡಿದ್ರೆ, ಇವಾಗಲೂ ಅಷ್ಟೇ, ಅದ್ರ ಮೇಲೇನಾದರೂ ಯೂಸ್ ಮಾಡಿದ್ರೆ ಒಂದು ಯೂನಿಟ್ಗೆ ಎಂಟು ರೂಪಾಯಿ ಹಂಗೆ ಚಾರ್ಜಸ್ ಪೇ ಮಾಡ್ತಾರೆ. ಈಗ ಒಂದು ಯೂನಿಟ್ ಯೂಸ್ ಮಾಡಿದ್ರೆ ಎಂಟು ರೂಪಾಯಿ ಬಿಲ್ ಬರುತ್ತೆ, ಎರಡು ಯೂನಿಟ್ ಯೂಸ್ ಮಾಡಿದ್ರೆ ಹದಿನಾರು ರೂಪಾಯಿ ಬರುತ್ತೆ, ಮೂರು ಯೂನಿಟ್ ಯೂಸ್ ಮಾಡಿದ್ರೆ ಇಪ್ಪತ್ತ್ನಾಲ್ಕು ರೂಪಾಯಿ ಹಾಗೆಯೇ ಚಾರ್ಜಸ್ ಆಗುತ್ತೆ. ನೀವು ನಿಮ್ಮ ಅರ್ಹ ಯೂನಿಟ್ ಒಳಗಡೆನೇ ಯೂಸ್ ಮಾಡಿದ್ರೆ ನಿಮಗೆ Zero bill ಬರುತ್ತೆ. ಅರ್ಹ ಯೂನಿಟ್ಗಿಂತ ಹೆಚ್ಚಿಗೆ ಯೂಸ್ ಮಾಡಿದ್ರೆ ಹೆಚ್ಚಿಗೆ ಎಷ್ಟು ಯೂಸ್ ಮಾಡಿರ್ತೀರಿ ಅಷ್ಟಕ್ಕೆ ನೀವು ಅಮೌಂಟ್ನ ಪೇ ಮಾಡಬೇಕಾಗುತ್ತೆ. ನೋಡಿ, ಟೆನ್ ಪರ್ಸೆಂಟ್ ಇದ್ದಾಗ ಬರೀ ನನಗೆ ಹದಿನೈದು ಯೂನಿಟ್ ಅಷ್ಟೇ ಫ್ರೀ ಸಿಗ್ತಾ ಇದ್ದಿದ್ದು, ಇವಾಗ ಇಪ್ಪತ್ತ್ನಾಲ್ಕು ಯೂನಿಟ್ವರೆಗೂ ಯೂಸ್ ಮಾಡಬಹುದು. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಳೆ ವೀಡಿಯೋನು ಅಪ್ಲೋಡ್ ಮಾಡಿದ್ದೀನಿ, ಆ್ಯಾವ್ರೇಜೆಲ್ಲ ಹೇಗೆ ಚೆಕ್ ಮಾಡೋದು, ನಿಮಗೆ ಅರ್ಹ ಯೂನಿಟ್ ಎಷ್ಟಿದೆ ಅನ್ನೋದನ್ನು ಇನ್ನೂ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನು ಹೋಗಿ ಚೆಕ್ ಮಾಡಿ. ನೋಡಿ, ನಾವು Gruhajyothiಗೆ ಯಾವಾಗ ಅಪ್ಲೈ ಮಾಡಿದ್ವು ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾವು ಅಪ್ಲೈ ಮಾಡಿರೋದು. ಹತ್ತು ಪರ್ಸೆಂಟ್ ಕೊಡ್ತಿದ್ದು ನಿಮಗೆ ಯೂಸ್ ಆಗಿತ್ತಾ ಅಥವಾ ಟೆನ್ ಯೂನಿಟ್ ಕೊಡ್ತಾ ಇದ್ದಾರಲ್ಲ ಅದು ಯೂಸ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಆರನೇ ಕಂತಿನ ಹಣ ಬರಬೇಕು ಅಂತ ಅಂದರೆ ನೀವು N C P I mapping ಮಾಡಿಸ್ಲೇಬೇಕು. ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿ, ಅದನ್ನು ಫೋನಲ್ಲೇ ಚೆಕ್ ಮಾಡೋ ವೀಡಿಯೋನು ಅಪ್ಲೋಡ್ ಮಾಡಿದ್ದೀನಿ. N C P I mapping ಆಗಿದೆಯೋ ಇಲ್ವೋ ಅನ್ನೋ ವೀಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಗ್ಯಾರಂಟಿ ಸ್ಕೀಮ್ಸ್ ಅಂತ ಇರುತ್ತೆ, ಪ್ಲೇಲಿಸ್ಟಲ್ಲಿ ಇರುತ್ತೆ ಗೌರ್ಮೆಂಟ್ guarantee schemes ಅಂತ, ಅಲ್ಲಿ ಹೋಗಿ ಚೆಕ್ ಮಾಡಿ. ಸಾರಿ ಕುಚ್ಚು ವೀಡಿಯೋಸು, ಬ್ಲೌಸ್ ಎಂಬ್ರಾಯ್ಡ್ರಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಕ್ರೋಶ ಕುಚ್ಚು ಬರದೇ ಇರೋರಿಗೆ ಈಸಿಯಾಗಿ ಸೂಜಿಲೇ ಹೇಗೆ ಕುಚ್ಚು ಡಿಸೈನ್ ಮಾಡ್ಕೊಳ್ಬಹುದು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ, ಅದು ಪ್ಲೇಲಿಸ್ಟಲ್ಲಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ನೀವು ಕೊಡೋ ಪ್ರೋತ್ಸಾಹ ನನಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೂ ಸ್ಫೂರ್ತಿ ಬರುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು. Thank you, thank you for watching.